Hosadurga Pancha TV ಆರಂಭವಾಗಿದೆ ಅಂತ ಕೇಳಿ ಭಾಳ ಸಂತೋಷವಾಯಿತು. ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆಯ ಒಂದು ಚಾನಲ್ಲು, ಈ ಚಾನಲ್ಲು ಎಲ್ಲರ ಹೃದಯವನ್ನು ಗೆಲ್ಲಿ ಎಲ್ಲ ನೊಂದಂಥ ಧ್ವನಿ ಇಲ್ಲದಂಥವ್ರಿಗೆ ಧ್ವನಿಯಾಗಿ ಈ ಚಾನಲ್ಲು ಕೆಲಸ ಮಾಡಲಿ ಅಂತೇಳಿ ಹಾರೈಸ್ತೀನಿ. ಈ ದಿನ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಭಾರತ ಕಂಡಂಥ ಒಬ್ಬ ಅಪರೂಪದ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ರವರು ನಿಧನ ಹೊಂದಿದ್ದಾರೆ. ಅವರಿಗೆ ನಾವಿಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಿಕ್ಕಾಗಿ ನಾವಿಲ್ಲಿ ಸೇರಿದ್ದೇವೆ. ಕಳೆದ 10 ವರ್ಷ, ಅಂದರೆ 10 ವರ್ಷಗಳ ಕಾಲ ಈ ದೇಶದ ಪ್ರಧಾನಿಯಾಗಿ ಅನೇಕ ಬದಲಾವಣೆಯನ್ನು ತಂದಂಥವರು, ಅನೇಕ ಬಡವರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನು ತಂದಂಥ ಮನಮೋಹನ್ ಸಿಂಗ್ರವರು ಒಂದೇ ಒಂದು ಯೋಜನೆ ಇವತ್ತು ಯಾವತ್ತೂ ಕೂಡ ಯಾರೂ ಕೂಡ ಮರಿಲಾರ್ದಂಥ ಒಂದು ಯೋಜನೆ ಅಂದರೆ ಉದ್ಯೋಗ ಖಾತ್ರಿ ಯೋಜನೆ. ಹಳ್ಳಿಗಾಡಿನಲ್ಲಿ ಬರಗಾಲ ಬಂತು ಅಂತಂದರೆ ಎಲ್ಲರೂ ಕೂಡ ಗುಳೆ ಹೋಗ್ತಿದ್ರು, ಊರು ಬಿಟ್ಟು ಹೋಗ್ತಾಯಿದ್ರು. ಇವತ್ತು ಯಾರೂ ಕೂಡ ಊರು ಬಿಟ್ಟು ಹೋಗುವಾಗಿಲ್ಲ. ಅಂಥ ಆ ಕಾರ್ಮಿಕರಿಗೆ 100 ದಿನಗಳ ಕಾಲ ಉದ್ಯೋಗ ಕೊಡಲೇಬೇಕು ಅಂತಂದೇಳಿ ಕಡ್ಡಾಯಗೊಳಿಸಿ ಅವರಿಗೆ ಅವರ ಒಂದು ವೇತನ ನಿಗದಿ ಮಾಡಿದಂಥ ಕೀರ್ತಿ ಮನಮೋಹನ್ ಸಿಂಗ್ ಸಲ್ಲುತ್ತೆ. ಬರೀ ಅಷ್ಟೇ ಅಲ್ಲ, ಅವರು ಫುಡ್ ಆ್ಯಕ್ಟ್ ಕಾಯ್ದೆಯನ್ನು ಕೂಡ ತಂದರು. ನಮ್ಮ ನಾಯಕರು ಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಯೋಜನೆಯನ್ನು ಕೊಡೋದ್ರ ಮೂಲಕ ಅವರಿಗೆ, ಬಡವರಿಗೆ, ಹಸಿದ ಹೊಟ್ಟೆಗೆ ಅನ್ನ ನೀಡಿದರು. ಅದು ಕೂಡ ಒಂದು ಕಡೆಗೆ ಮನಮೋಹನ್ ಸಿಂಗ್ರವ್ರ ಕಾರ್ಯಕ್ರಮ. ಹೀಗಾಗಿ ಮನಮೋಹನ್ ಸಿಂಗ್ರವ್ರನ್ನ ಭಾರತ ಮಾತ್ರ ಅಲ್ಲ, ಜಗತ್ತೇ ಮರೆಯಲಾಗದಂಥ ಒಬ್ಬ ಮಹಾನ್ ನಾಯಕ. ಅವರ ಅಗಲಿಕೆ ನಮಗೆ ದುಃಖ ತಂದಿದೆ, ರಾಷ್ಟ್ರಕ್ಕೆ ಜಗತ್ತಿಗೆ ನಷ್ಟ ಆಗಿದೆ ಅಂತ ಹೇಳಿ ನಾನು ದುಃಖಿಸುತ್ತಾ ಅವರ ಆತ್ಮಕ್ಕೆ ಚಿರಶಾಂತಿ ದೊರೆಯಲಿ ಎಂದು ನನ್ನ ಭಕ್ತಿಪೂರ್ವಕವಾದಂಥ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೀನಿ.